ಇವತ್ತು ಸೌಮ್ಯ ರೆಡ್ಡಿ ಅವರಿಗೆ ಒಂದು ದೊಡ್ಡ ಇಡೀ ದೇಶದಲ್ಲೇ ಅಧಿಕಾರಿಗಳು ಯಾವ ರೀತಿ ಮೋಸ ಮಾಡಬಹುದು ಅನ್ನೋದನ್ನ ಮಾದರಿಯಾಗಿ ಗೆದ್ದಂತವ್ರನ್ನ ಸೋತಿದ್ದೀರಿ ಅಂತ ಹೇಳಿ ಡಿಕ್ಲೇರ್ ಅನ್ನ ಮಾಡಿದ್ದಾರೆ. ಬಹುಶಃ ಚುನಾವಣೆಯಲ್ಲಿ ಬಹುಶಃ ಆ ಅಧಿಕಾರಿಗಳು ಬಂದು ರಾಮಲಿಂಗಾರೆಡ್ಡಿ ಅವರ ಹತ್ರ ನಾನು ತಪ್ಪು ಮಾಡಿದ್ದೇನೆ, ಒತ್ತಡಕ್ಕೆ ಮಾಡಿದ್ದೇನೆ ಅಂತ ಕೂಡ ಕ್ಷಮಾಪಣೆ ಕೇಳಿದ್ರು ಅಂತ ಹೇಳಿ ವಿಚಾರ ನನಗೆ ತಿಳಿತು. ಆದರೂ ಅದು ಬೇರೆ ವಿಚಾರ. ಇವತ್ತು ನಿಮ್ಮ ಕೈಲಿ ಅಧಿಕಾರ ಇದೆ. ಕಾಂಗ್ರೆಸ್ ನಿಮ್ಮೆಲ್ಲರ ಸಹಕಾರದಿಂದ 136 ಸೀಟನ್ನ ಇವತ್ತು ಗೆದ್ದು ಇಡೀ ರಾಜ್ಯದಲ್ಲಿ ನಾವೇನ್ ಮಾತು ಕೊಟ್ಟಿದ್ದೋ, ಏನ್ ಗ್ಯಾರಂಟಿ ಕೊಟ್ಟಿದ್ದೋ ಆ ಗ್ಯಾರಂಟಿಯನ್ನ ಇವತ್ತು ಅನುಷ್ಠಾನಕ್ಕೆ ತಂದು ನಿಮ್ಮ ಮುಂದೆ ನಾವೆಲ್ಲ ಇಲ್ಲಿ ನಿಂತಿದ್ದೇವೆ. ಬಹುಶಃ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ರೀತಿ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ನಾವು ಏನು ಬಡವರ ಬದುಕಿಗೋಸ್ಕರ ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ಜನರ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ನಾವು ಜನರ ಬದುಕಿಗೋಸ್ಕರ ಅನುಕೂಲ ಆಗಲಿ ಅಂತೇಳಿ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡಬೇಕು ಅಂತೇಳಿ ಇವತ್ತು 52,000 ಕೋಟಿ ರೂಪಾಯಿ ಅಷ್ಟು ಇಡೀ ರಾಜ್ಯದ ಉದ್ದಗಲೂ ಕೂಡ ಎಲ್ಲ ವರ್ಗದ ಜನರಿಗೆ ನಾವು ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮ್ಮ ಸೌಮ್ಯ ರೆಡ್ಡಿಯವರು, ಇವತ್ತು ನಮ್ಮ ಅಭ್ಯರ್ಥಿ ಕ್ರಿಯಾಶೀಲ ಹೆಣ್ಮಗಳು, ನೀವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಾನು ಮಾಧ್ಯಮ ಸ್ನೇಹಿತರಿಗೂ ಹೇಳ್ತಾ ಇದ್ದೇನೆ, ಎಲ್ಲ ಸಮಾಜದವ್ರಿಗೂ ಹೇಳ್ತಾ ಇದ್ದೀವಿ, 6 ಜನ ಹೆಣ್ಮಕ್ಳಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಮೊದಲನೇ ಬಾರಿಗೆ ಸೀಟನ್ನು ಕೊಟ್ಟು ಇಡೀ ರಾಜ್ಯದಲ್ಲಿ 6 ಜನ ಹೆಣ್ಮಕ್ಳು. ಕೆಲವರು ಹೇಳ್ತಾ ಇದ್ರು ನನಗೆ ಯಾರೋ ಟಿವಿಲಿ, ನೋಡಿ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಒಕ್ಕಲಿಗರು ಓಟ್ ಹಾಕಿದ್ರು, ಇದೇನ್ ಆಗ್ಲಿಲ್ವಲ್ಲ ಅಂತೇಳಿ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, 8 ಜನ ಒಕ್ಕಲಿಗರಿಗೆ ನಾವು ಸೀಟನ್ನ, ಒಬ್ರು ಬಂಟ್ರು, ಒಬ್ರು ರೆಡ್ಡಿ, 6 ಜನ ಒಕ್ಕಲು, ಒಟ್ಟು ಸೇರಿ 8 ಜನ ಒಕ್ಕಲಿಗರಿಗೆ ಮೊದಲನೇ ಬಾರಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ 28 ಸೀಟಲ್ಲಿ 8 ಸೀಟನ್ನ ಕೊಟ್ಟಿದೆ. ಅಂದ್ರೆ ಇವತ್ತು ನಾವು